Natural star Nani ಪ್ರೊಡಕ್ಷನ್ನಲ್ಲಿ ಮೂಡಿಬಂದ ಚಿತ್ರ ಕೋರ್ಟ್ ಈ ವರ್ಷದ ತೆಲುಗಿನ ಸೂಪರ್ ಹಿಟ್ ಸಿನಿಮಾ ಅಂತಲೇ ಹೇಳ್ಬೋದು. ಇಂಥ ಒಳ್ಳೊಳ್ಳೆ ಕಥೆಗಳ ಜೊತೆಗೆ ಹೊಸಬರಿಗೆ ಈ ಪ್ರೊಡಕ್ಷನ್ ಹೌಸ್ನಿಂದ ಇನ್ನೂ ಹೆಚ್ಚೆಚ್ಚು ಚಿತ್ರಗಳ ಅವಕಾಶ ಸಿಗಲಿ ಅಂತ ಹೇಳ್ತಾ ಈ ಕಥೆಯ ವಿಷಯಕ್ಕೆ ಬರೋಣ. ಈ ಚಿತ್ರಕ್ಕೆ ಚಿತ್ರದ ಕಥೆಯ ಹೀರೋ ಅಂತಲೇ ಹೇಳ್ಬೋದು. ಆ ರೀತಿಯ ಚಿತ್ರಕಥೆ ಈ ಕೋರ್ಟ್ನ ಸಿನಿಮಾ. ಕತೆ ಇಷ್ಟೇ. ಸಾಯಿಕುಮಾರ್ ಅವರ ಬಳಿ ಜೂನಿಯರ್ ಲಾಯರ್ ಆಗಿ ಇನ್ನೂ ಒಂದು ಕೇಸ್ನ ಸಾಲ್ವ್ ಮಾಡದ ಲಾಯರ್ ಪ್ರಿಯದರ್ಶಿನಿ ಪುಲಿಕೊಂಡ ಅವರಿಗೆ ಹತ್ತೊಂಬತ್ತು ವರ್ಷದ ಹುಡುಗನ ಮೇಲೆ ಇನ್ನೇನು ಕೆಲವೇ ದಿನಗಳಲ್ಲಿ ಪೋಕ್ಸೋ ಕಾಯ್ದೆಯಡಿ ಫೈನಲ್ ಜಡ್ಜ್ಮೆಂಟ್ ನೀಡೋ ಒಂದು ಕೇಸ್ ಇವರಿಗೆ ಸಿಗುತ್ತದೆ. ಆ ಕೇಸ್ ಎಷ್ಟು ಕಷ್ಟದ ಕೇಸಾಗಿತ್ತು ಅಂದರೆ, ಹತ್ತೊಂಬತ್ತು ವರ್ಷದ ಚಂದ್ರಶೇಖರ್, ಈತ ಬಡ ವಾಚ್ಮನ್ನ ಮಗ. ಈ ಹುಡುಗ ಹದಿನೆಂಟು ವರ್ಷ ತುಂಬದ ಜಾಬಿಲಿ ಎಂಬ ಶ್ರೀಮಂತ ಕುಟುಂಬದ ಹುಡುಗಿಯನ್ನ ಪ್ರೀತಿಸುತ್ತಿರ್ತಾನೆ. ಈ ವಿಷಯ ಆ ಹುಡುಗಿಯ ಕುಟುಂಬಕ್ಕೆ ತಿಳಿದು, ಸಾಧಾರಣ ವಾಚ್ಮನ್ನ ಮಗ ನಮ್ಮಂಥ ಶ್ರೀಮಂತ ಕುಟುಂಬದ ಹುಡುಗಿಯನ್ನು ಪ್ರೀತಿಸುತ್ತಿರುವ ವಿಷಯ ಬೇರೆಯವರಿಗೆ ಗೊತ್ತಾದರೆ ಹೇಗೋ ಏನೋ ಅಂತ ಮರ್ಯಾದೆಗೆ ಅಂಜಿ ಏನೂ ತಪ್ಪೇ ಮಾಡದ ಚಂದ್ರಶೇಖರ್ನ ಮೇಲೆ ಪೋಕ್ಸೋ ಆಕ್ಟ್ನಲ್ಲಿ ಕೇಸ್ ಹಾಕಿ ಜೈಲಿಗೆ ಕಳಿಸಲು ಅವರ ಕುಟುಂಬ ಪಡೋ ಹರಸಾಹಸ ಅಷ್ಟಿಷ್ಟಲ್ಲ. ಈ ಶ್ರೀಮಂತ ಕುಟುಂಬದ ಪರ ಕೇಸ್ನ ವಾದಿಸೋಕೆ ಇರೋ ಲಾಯರ್ನ ಆಕ್ಟಿಂಗ್ ಅದ್ಭುತ ಅಂತಲೇ ಹೇಳ್ಬೋದು. ಜೊತೆಗೆ ಪ್ರಿಯದರ್ಶಿನಿ ಪುಲಿಕೊಂಡ ಅವರು ಆ ಕೇಸ್ನ ಸಾಲ್ವ್ ಮಾಡೋ ರೀತಿನೂ ಅದ್ಭುತ. ಇನ್ನೇನು ಈ ಹುಡುಗನ ಕತೆ ಮುಗಿದೇ ಹೋಯ್ತು ಅನ್ನೋ ಅಷ್ಟರಲ್ಲಿ ಅವರು ಸೃಷ್ಟಿಸಿದ್ದ ಸುಳ್ಳು ಸಾಕ್ಷಿಯನ್ನೆಲ್ಲ ಮತ್ತೆ ಪರಿಶೀಲಿಸಿ ಆ ಹುಡುಗನಿಗೆ ನ್ಯಾಯ ಕೊಡಿಸಿ ಈ ಚಿತ್ರದಲ್ಲಿ ಗೆಲುವನ್ನು ಸಾಧಿಸುವುದರ ಜೊತೆಗೆ ಈ ಚಿತ್ರಕ್ಕೂ ಗೆಲುವನ್ನು ತಂದುಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕೇಳೋದಕ್ಕೆ ಇಷ್ಟು ಚೆನ್ನಾಗಿದೆ ಅಲ್ವಾ ಕತೆ? ಯಾಕಿನ್ನು ತಡ ಮಾಡ್ತಿದ್ದೀರಾ? ಈ ಚಿತ್ರ ನೆಟ್ಫ್ಲಿಕ್ಸ್ನಲ್ಲಿ ಇದೆ, ಮಿಸ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.